ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದಲ್ಲಿ ಸುಂದರ ಪತ್ನಿ ಯೋಗ ಅಥವಾ ಸುಂದರ ಪತಿಯ ಯೋಗ ಯಾವ ಥರ ಇದೆ ಅಂತ ನೋಡೋಣ. ಈ ಯೋಗ ಇದ್ದರೆ ನಿಮ್ಮೊಂದು ಜಾತಕದಲ್ಲಿ ಈ ಯೋಗ ಇದ್ದರೆ ನಿಮಗೆ ತುಂಬ ಸುಂದರವಾದಂಥ ಪತ್ನಿ ಅಥವಾ ಪತಿ ಸಿಗ್ಬೋದು. ಇದು ಇವತ್ತಿನ ಟಾಪಿಕ್ ಬಂದುಬಿಟ್ಟು ಸುಂದರ ಪತ್ನಿ ಅಥವಾ ಪತಿ ಯೋಗ. ಇದು ಯಾವ ಥರ ಒಂದು ಫಾರ್ಮೆಟ್ ಆಗ್ತದೆ ಅಂತ ನೋಡೋದಾದರೆ, ನಿಮಗೆ ಸುಂದರವಾದ ಜೀವನ ಸಂಗಾತಿ ಸಿಗಬೇಕಾದ್ರೆ ಕೆಲವು ರೂಲ್ಸ್ ಇದೆ. ಅದು ರೂಲ್ಸ್ ಯಾವುದಲ್ಲ ಅಂತ ಹೇಳಿದ್ರೆ, ನಿಮ್ಮದು ಸೆವೆಂತ್ ಹೌಸ್ ಏಳನೇ ಮನೆ ಇದರಲ್ಲಿ ಪ್ರಭಾವ ಬೀರ್ತದೆ. ನಿಮ್ಮದು ಲಗ್ನದಿಂದ ಏಳನೇ ಮನೆ ಅಂದರೆ 1 2 3 4 5 6 7, ಏಳನೇ ಮನೆಯಲ್ಲಿ ಇರುವಂಥ ಗ್ರಹಗಳ ಲೆಕ್ಕಾಚಾರದಲ್ಲಿ ನಿಮಗೆ ಸುಂದರ ಪತ್ನಿ ಅಥವಾ ಪತಿ ಸಿಗ್ತಾರೆ. ಇದರಲ್ಲಿ ಪತ್ನಿಯ ಬಗ್ಗೆ ನೋಡೋದಾದರೆ, ಮೊದಲನೇದಾಗಿ ಇಲ್ಲಿ ನಾವು ರೂಲ್ಸ್ ನೋಡ್ಬೋದು. ಶುಕ್ರ ಏಳನೇ ಮನೇಲಿದ್ದರೆ, ಇಲ್ಲಿ ಲಗ್ನದಿಂದ ಏಳನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಹೆಂಡತಿ ಅಥವಾ ಗಂಡ ತುಂಬ ಚೆಂದಾಗಿರ್ತಾರೆ. ಆಮೇಲೆ ಏಳನೇ ಮನೆಯಲ್ಲಿ ಸಪ್ತಮದಲ್ಲಿ ಏನಾದರೂ ಗುರು ಇದ್ದರೆ ನಿಮ್ಮ ಒಂದು ಜೀವನ ಸಂಗಾತಿ ತುಂಬ ಒಂದು ಸುಂದರವಾಗಿರ್ತಾರೆ. ಶುಕ್ರ ಮತ್ತು ಗುರು ಒಟ್ಟಿಗೆ ಏನಾದರೂ ಏಳನೇ ಮನೇಲಿದ್ದರೆ, ಏಳನೇ ಮನೆಯಲ್ಲಿ ಶುಕ್ರ ಮತ್ತು ಗುರು ಒಟ್ಟಿಗೆ ಇದ್ದರೂ ಕೂಡ ನಿಮ್ಮ ಒಂದು ಸಂಗಾತಿ ತುಂಬ ಚೆಂದಾಗಿರ್ತಾರೆ. ಉದಾಹರಣೆಗೆ ಲಗ್ನದಲ್ಲಿ ಏನಾದರೂ ಶುಕ್ರ ಇದ್ದರೆ ಆವಾಗ ಕೂಡ ನಿಮ್ಮ ಸಂಗಾತಿ ತುಂಬ ಚೆನ್ನಾಗಿರ್ತಾರೆ. ಲಗ್ನದಲ್ಲಿ ಗುರು ಇದ್ದರೂ ಕೂಡ ನಿಮ್ಮ ಸಂಗಾತಿ ತುಂಬ ಚೆನ್ನಾಗಿರ್ತಾರೆ. ಲಗ್ನದಲ್ಲಿ ಗುರು ಮತ್ತು ಶುಕ್ರ ಒಟ್ಟಿಗೆ ಇದ್ದರೂ ಕೂಡ ನಿಮ್ಮೊಂದು ಜೀವನ ಸಂಗಾತಿ ತುಂಬ ಒಂದು ಸುಂದರವಾಗಿರ್ತಾರೆ ಅಂತ ಹೇಳ್ಬೋದು. ಅದರಲ್ಲೂ ಬಾಯ್ಸ್ ಜಾತಕದಲ್ಲಿ ಶುಕ್ರನ ಜೊತೆ ಯಾವುದು ಗ್ರಹ ಇದೆ ಅಂತ ನೋಡಬೇಕು. ಬಾಯ್ಸ್ ಜಾತಕದಲ್ಲಿ ಶುಕ್ರನ ಜೊತೆ ಏನಾದರೂ ಗುರು ಇದ್ದರೆ ಅಥವಾ ಚಂದ್ರ ಇದ್ದರೆ ಶುಕ್ರನ ಜೊತೆ ಅವರ ಹೆಂಡತಿ ತುಂಬ ಚೆನ್ನಾಗಿರ್ತಾರೆ. ಇದು ಫಸ್ಟ್ ಪಾಯಿಂಟ್, ಶುಕ್ರ ಮತ್ತು ಗುರು. ಮತ್ತು ಶುಕ್ರ ಮತ್ತು ಗುರು ಯಾವ ಮನೇಲಿದ್ದರೂ ಕೂಡ ಅವರ ಸಂಗಾತಿ ತುಂಬ ಚೆನ್ನಾಗಿರ್ತಾರೆ. ಅಂದರೆ ಹುಡುಗ ಆಗಲಿ ಹುಡುಗ ಆಗಲಿ, ಶುಕ್ರ ಮತ್ತು ಗುರು ಯಾವ ಮನೇಲಿದ್ದರೂ ಕೂಡ ಓಕೆ, ಅವರ ಸಂಗಾತಿ ತುಂಬ ಚೆನ್ನಾಗಿರ್ತಾರೆ ಶುಕ್ರ ಮತ್ತು ಗುರು ಒಟ್ಟಿಗಿದ್ದರೆ. ಆಮೇಲೆ ಶುಕ್ರನಿಗೆ ಏನಾದರೂ ಗುರುವಿನ ದೃಷ್ಟಿ ಇದ್ದರೆ, ಉದಾಹರಣೆಗೆ ಜಾತಕದಲ್ಲಿ ಇಲ್ಲಿ ಶುಕ್ರ ಇದ್ದಾನೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಲಗ್ನದಲ್ಲಿ ಗುರು ಇರ್ತಾನೆ, ಆವಾಗ ಗುರು ದೃಷ್ಟಿ ಶುಕ್ರನಿಗೆ ಬೀಳ್ತದೆ. ಶುಕ್ರನಿಗೆ ಗುರು ದೃಷ್ಟಿ ಇದ್ದರೂ ಕೂಡ ಅದು ಅವರ ಸಂಗಾತಿ ತುಂಬ ಚೆನ್ನಾಗಿರ್ತಾರೆ. ಮತ್ತು ಗುರುಗೆ ಕೂಡ ಶುಕ್ರನ ದೃಷ್ಟಿ ಇದ್ದರೂ ಕೂಡ ಅವರ ಸಂಗಾತಿ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ ಅಂತ ಹೇಳ್ಬೋದು. ಆಮೇಲೆ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ, ಇಲ್ಲಿ ಲಗ್ನದಿಂದ, ಇದು ಲಗ್ನ ಅಂತ ಹೇಳಿದ್ರೆ ಇದು ಏಳನೇ ಮನೆ, ಇಲ್ಲಿ ಏನಾದರೂ ಚಂದ್ರಗ್ರಹ ಇದ್ದರೆ ನಾವು ಒಂದು ಕೆಲಸ ಮಾಡಿ, ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ವೃಷಭ ಲಗ್ನ. ಇದು ಏಳನೇ ಮನೆ ಅಂತ ತಿಳ್ಕೊಂಡ್ರೆ ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ ಕೂಡ ನಿಮ್ಮೊಂದು ಸಂಗಾತಿ ತುಂಬ ಚೆನ್ನಾಗಿರ್ತಾರೆ. ಚಂದ್ರ ಇದ್ದರೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ. ಆಮೇಲೆ ಏಳನೇ ಮನೆಯಲ್ಲಿ ಗುರು ಇದ್ದರೂ ಕೂಡ ತುಂಬ ಚೆನ್ನಾಗಿರ್ತಾರೆ ನಿಮ್ಮ ಸಂಗಾತಿ. ಏಳನೇ ಮನೆಯಲ್ಲಿ ಮಂಗಳ ಇದ್ದರೂ ಕೂಡ ಚೆನ್ನಾಗಿರ್ತಾರೆ. ಅಥವಾ ಹುಡುಗಿಯರ ಜಾತಕದಲ್ಲಿ ಏಳನೇ ಮನೆಯಲ್ಲಿ ಮಂಗಳ ಇದ್ದರೂ ಕೂಡ ತುಂಬ ಚೆನ್ನಾಗಿರ್ತಾರೆ, ಫಿಟ್ ಬಾಡಿ ಇರ್ತದೆ, ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಅದರಲ್ಲೂ ಕೂಡ ಏಳನೇ ಮನೆ ಮಕರ ರಾಶಿಯಾಗಿ, ಇದು ಮಕರ ರಾಶಿಯಾಗಿ ಇಲ್ಲೇನಾದರೂ ಮಂಗಳ ಇದ್ದರೆ ಅದು ಇನ್ನೂ ತುಂಬ ಚೆನ್ನಾಗಿರ್ತಾರೆ ಅವರ ಸಂಗಾತಿ. ಮತ್ತು ಏಳನೇ ಮನೆಗೆ ಸೆವೆಂತ್ ಹೌಸಿಗೆ ಏನಾದರೂ ಗುರು ಮತ್ತು ಶುಕ್ರ ದೃಷ್ಟಿ ಇದ್ದರೂ ಕೂಡ ಚೆನ್ನಾಗಿರ್ತಾರೆ ಅವರ ಸಂಗಾತಿ. ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಶುಕ್ರ ಏನಾದರೂ ಈ ರೋಹಿಣಿ ನಕ್ಷತ್ರದಲ್ಲಿದ್ದರೆ ಅವರ ಸಂಗಾತಿ ತುಂಬ ಚೆನ್ನಾಗಿರ್ತಾರೆ. ಆಮೇಲೆ ಚಂದ್ರ ಏನಾದರೂ ರೋಹಿಣಿ ನಕ್ಷತ್ರದಲ್ಲಿದ್ದರೆ, ಚಂದ್ರ ರೋಹಿಣಿ ನಕ್ಷತ್ರದಲ್ಲಿದ್ದರೆ ಆವಾಗ ಕೂಡ ಅವರ ಸಂಗಾತಿ ತುಂಬ ಚೆನ್ನಾಗಿರ್ತಾರೆ. ಇದು ಸುಂದರ ಪತ್ನಿ ಪಡೆಯುವಂಥ ಒಂದು ಯೋಗ. ಇದು ಹುಡುಗರಿಗೆ ಜಾಸ್ತಿ ಅಪ್ಲೈ ಆಗುತ್ತೆ, ಇದು ಶುಕ್ರನಿಗೆ ಸಂಬಂಧಪಟ್ಟದ್ದು. ಹುಡುಗಿಯರಿಗೂ ಕೂಡ ಅಪ್ಲೈ ಆಗುತ್ತೆ. ಬಟ್ ಹುಡುಗಿಯರಿಗೆ ಇನ್ನೊಂದು ಪಾಯಿಂಟ್ ಇದೆ. ಹುಡುಗಿಯರಿಗೆ ಅಂತ ಹೇಳಿದ್ರೆ ಮಂಗಳ ಮತ್ತು ಗುರುವನ್ನು ನೋಡಬೇಕು. ಮಂಗಳ ಮತ್ತು ಗುರು ಹುಡುಗಿಯರ ಜಾತಕದಲ್ಲಿ ಏನಾದರೂ ರೋಹಿಣಿ ನಕ್ಷತ್ರದಲ್ಲಿದ್ದರೆ ಅವರ ಬಾಯ್ ಫ್ರೆಂಡ್ ಅಥವಾ ಅವರ ಸಂಗಾತಿ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಗುರು ಅಥವಾ ಮಂಗಳ ರೋಹಿಣಿ ನಕ್ಷತ್ರದಲ್ಲಿರಬೇಕು ಅಥವಾ ಭರಣಿ ನಕ್ಷತ್ರದಲ್ಲಿರಬೇಕು, ಅಂದರೆ ಶುಕ್ರ ನಕ್ಷತ್ರದಲ್ಲಿ ಅಥವಾ ಚಂದ್ರ ನಕ್ಷತ್ರದಲ್ಲಿ ಇದ್ದರೂ ಕೂಡ ಒಳ್ಳೆಯದು. ಚಂದ್ರ ನಕ್ಷತ್ರ ಆದಂಥ ಒಂದು ಹಸ್ತ, ಇದೆಲ್ಲ ಚಂದ್ರ ನಕ್ಷತ್ರ. ಚಂದ್ರ ನಕ್ಷತ್ರದಲ್ಲಿ ಮಂಗಳ ಮತ್ತು ಗುರು ಇದ್ದರೂ ಕೂಡ ಅವರ ಒಂದು ಬಾಯ್ ಫ್ರೆಂಡ್ ಅಥವಾ ಅವರ ಒಂದು ಅದು ಹಸ್ಬೆಂಡ್ ತುಂಬ ಚೆನ್ನಾಗಿರ್ತಾರೆ. ಇದು ಸುಂದರ ಪತ್ನಿ ಅಥವಾ ಪತಿ ಇರುವಂಥ ಒಂದು ಯೋಗ. ಅಂದರೆ ನಿಮಗೆ ಇನ್ನೊಂದ್ಸಲ ಹೇಳ್ತೇನೆ, ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ, ಏಳನೇ ಮನೆಯಲ್ಲಿ ಶುಕ್ರ ಇದ್ದರೆ, ಏಳನೇ ಮನೆಯಲ್ಲಿ ಗುರು ಇದ್ದರೆ, ಏಳನೇ ಮನೆಯಲ್ಲಿ ಮಂಗಳ ಇದ್ದರೆ ಕೂಡ ತುಂಬ ಚೆನ್ನಾಗಿರ್ತಾರೆ. ಅಥವಾ ಲಗ್ನದಲ್ಲಿ ಗ್ರಹಗಳಿದ್ದರೂ ಕೂಡ ತುಂಬ ಚೆನ್ನಾಗಿರ್ತಾರೆ. ಅಥವಾ ಚಂದ್ರ, ಶುಕ್ರ ಮತ್ತು ಚಂದ್ರ, ಶುಕ್ರ ಮತ್ತು ಚಂದ್ರ ಏಳನೇ ಮನೆಯಲ್ಲಿ ಅಥವಾ ಲಗ್ನದಲ್ಲಿದ್ದರೂ ಕೂಡ ಅವರ ಸಂಗಾತಿ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ. ಇದನ್ನು ನೀವು ನಿಮ್ಮ ಒಂದು ಚಾರ್ಟಿಗೆ ಅಪ್ಲೈ ಮಾಡ್ಬೋದು. ಬಟ್ ಇಲ್ಲಿ ಕೆಲ ರೂಲ್ಸ್ ಇದೆ. ಇಲ್ಲಿ ಏಳನೇ ಮನೆಯಲ್ಲಿ ಚಂದ್ರ ಇದ್ದಾಗ ಅದು ಕೃಷ್ಣ ಪಕ್ಷದ ಚಂದ್ರ ಆಗಿರಬಾರ್ದು, ಶುಕ್ಲ ಪಕ್ಷದ ಚಂದ್ರ ಆಗಿರಬೇಕು. ಏಳನೇ ಮನೆಯಲ್ಲಿ ಚಂದ್ರ ಇದ್ದಾಗ ಇದು ಪೂರ್ಣ ಚಂದ್ರ ಇರಬೇಕು. ಅಂದರೆ ಈ ಅಮಾವಾಸ್ಯೆಯಿಂದ ಹುಣ್ಣಿಮೆವರೆಗೆ ಚಂದ್ರ ಇದೆಯಲ್ಲ, ವೃದ್ಧಿ ಚಂದ್ರ, ಅದಿರಬೇಕು. ಕ್ಷೀಣ ಚಂದ್ರ ಇರಬಾರ್ದು. ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಇಳಿತದಲ್ಲ, ಆ ಚಂದ್ರ ಇದ್ದರೆ ಸ್ವಲ್ಪ ಕುರೂಪ ಇರ್ಬೋದು, ಬಟ್ ವೃದ್ಧಿ ಚಂದ್ರ ಇರಬೇಕು. ಅಮಾವಾಸ್ಯೆಯಿಂದ ಹುಣ್ಣಿಮೆವರೆಗೆ ಆಗ್ತದಲ್ಲ ಶುಕ್ಲ ಪಕ್ಷ ಚಂದ್ರ, ಆ ಚಂದ್ರ ಇದ್ದರೆ ಮಾತ್ರ. ಬಟ್ ಮತ್ತು ಶುಕ್ರ ಇಲ್ಲಿ ಕೂಡ ಹಾಗೆ, ಶುಕ್ರ ಗುರು ಬೇರೆ ಎಲ್ಲ ಗ್ರಹಗಳಿದ್ದರೂ ಕೂಡ ಸ್ಟ್ರಾಂಗ್ ಇರಬೇಕು. ಗ್ರಹಗಳು ತುಂಬ ಸ್ಟ್ರಾಂಗ್ ಇರಬೇಕು, ನೀಚಾಗಿರ್ಬಾರ್ದು, ಅಸ್ತಾಗಿರ್ಬಾರ್ದು, ಡಿಗ್ರಿ ಕಮ್ಮಿ ಇರಬಾರ್ದು. ಈ ಥರ ಎಲ್ಲ ಅಪ್ಲೈ ಆದರೆ ಮಾತ್ರ ಇದು ಅಪ್ಲೈ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಆಗಲ್ಲ.
ಇದು ನಿಮ್ಮ ಜಾತಕದಲ್ಲಿ ಸುಂದರ ಸಂಗಾತಿಯನ್ನು ಪಡೆಯುವಂಥ ಒಂದು ಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.